ಒಂದ್ ಲೆಕ್ಕ ಬೇಡ, ಎರಡು ಲೆಕ್ಕ ಬೇಡ, ಮೂರ್ ಲೆಕ್ಕ ಮಾಡ್ಕೊಡ್ದ ಮನಸ್ಸು ಏನಾಗ್ಬಿಡ್ತದ? ಸ್ಟ್ರೆಸ್ ಆಗ್ಬಿಡ್ತದ. ನಾಳು ತಿಳಿಯಾಕತ್ತದ? ಅವಾಗ ಮುಂದೆ ಬಡ ಬಡ ತಲೆನೇ ಓಡುದಿಲ್ಲ, ತಲೆ ಸ್ಟ್ರಕ್ ಆಗಿಬಿಡ್ತದೆ. ನಾಳು ತಿಳಿಯದ? ಅದಕ್ಕೆ ಈ ವೇದಿಕ್ ಟ್ರಿಕ್ಸ್ ಮೂಲಕವಾಗಿ ನಾವೇನು ಮಾಡ್ಬೋದಪ್ಪ ಅಂತಂದ್ರೆ, ಅಂಥ ಲೆಕ್ಕಗಳನ್ನು ಯಾವುದೇ ಮೆಂಟಲಿ ಸ್ಟ್ರೆಸ್ ಇಲ್ಲಾರ್ದ, ಟೆನ್ಷನ್ ತಗೋಲಾರ್ದ, ಸುಮ್ಮ ಬರೀ ಏನ ಆಟ ಆಡಿದಂಗೆ. ಏನದಾಗ ಇದೇ ಈಗ ನಾನು ಇಂಟು 11 ವೇದಿಕ್ ಟ್ರಿಕ್ ಹೇಳ್ಕೊಡ್ಲಿಲ್ಲ ನಿಮ್ಗೆ? ಏನು ಲೆಕ್ಕ ಮಾಡ್ದಂಗೆ ಅನ್ಸ್ತ, ಸುಮ್ಮ ಆಟ ಆಡ್ದಂಗೆ ಅನ್ಸ್ತ? ಇಷ್ಟೇ, ಹೌದಾ? ಈಗ ನೋಡ್ರಿ, ಈಗ ಈ ಅಪ್ಪೇನು ಮಾಡ್ಯಾನ? What's your sweet name? ಸಮರ್ಥನು ಮಾಡ್ಯಾನ, ಸಮೃದ್ಧಿನೂ ಮಾಡ್ಯಾನ. ಸಮ ಸಮ ಎರಡು, ಸಮರ್ಥ ಸಮೃದ್ಧಿ, ಸಮ ಸಮ ಸೇಮ್ ಅದು. ಆದ್ರ ಮುಂದೆ ಅರ್ಥ ಐತಿ, ಇದು ವೃದ್ಧಿ ಐತಿ, ಹೌದಲ್ಲ? ಅರ್ಥ ಆತ? ಅಂದ್ರೆ ಇಬ್ರು ಸೇರಿ ನಾ ಹೇಳೋದೇನಪ್ಪ ಅಂದ್ರ, ಸಮರ್ಥ ಸಮೃದ್ಧಿಯವರು ಇಬ್ರು ಸೇರಿ ಏನ್ ಮಾಡ್ಬೇಕಪ್ಪ ಅಂತಂದ್ರ ಅರ್ಥ ಮಾಡ್ಕೊಂಡು ಅಭಿವೃದ್ಧಿ ಆಗ್ಬೇಕು. ಏನದ? ಕರೆಕ್ಟ್ ಇಲ್ಲ? ಹಾ, ಹಂಗಂದ್ರ ಇದು ಟ್ರಿಕ್ಸ್ ಏನು ನೋಡ್ರಿ. ಈ ಅಪ್ಪ ಯೂಸ್ ಮಾಡ್ಯಾನ, ಒಂದು ಸ್ಟೆಪ್, ಎರಡು ಸ್ಟೆಪ್, ಆಮ್ಯಾಗ ಕೂಡ್ಸ್ಯಾನ, ಹೌದಲ್ಲ? ಆದ್ರೆ ಸಮೃದ್ಧಿ ಏನ್ ಮಾಡ್ಯಾಳ? ಬರೀ ಡೈರೆಕ್ಟ್ ಒಂದ ಸ್ಟೆಪ್ನ್ಯಾಗ ಆನ್ಸರ್ ಇಟ್ಬಿಟ್ಟ. ಹಂಗಂದ್ರೆ ಇದನ್ನ ತಿಳ್ಕೊಬೇಕಂತ ಎಷ್ಟು ಮಂದಿಗೆ ಇಷ್ಟ ಐತಿ? ಇಷ್ಟ ಐತಿ? Very good. ಹೇಳ್ಕೊಡ್ಲಿ? ಹಾ, ನೋಡಿ ನೋಡ, ಕರೆಂಟ್ಗೂ ಇಷ್ಟ ಐತಿ. ಏನಪ್ಪಾ ಅಂದ್ರ 98 ಇಂಟು 97 ಅಂತ ಐತಿ. ಐತಿ ಐತಿ. ಈಗ ಈ ಟ್ರಿಕ್ ನಾ ಹೇಳ್ಕೊಡುವಂಥದ್ದು ಎಂತದಪ್ಪ ಅಂತಂದ್ರ, 100ಕ್ಕೆ ಸಮೀಪ ಇದ್ದಾಗ, ಯಾವಾಗ 100ಕ್ಕೆ ಸಮೀಪ ಇದ್ದಾಗ ಹೆಂಗ್ ಮಾಡ್ಬೇಕು ಅಂತ ನೋಡ್ರಿ. 100 ಹಿಂಗಿರುತ್ತಲ್ಲ, ಹಿಂಗ ಇರುತ್ತಲ್ಲ. ಏ ತಂಗಿ, ಕೈ ಕಟ್ಟ. ಇಲ್ಲಿ ಎಷ್ಟು ಪೂಜೆ ಅದಾವ? ಎರಡು ಪೂಜೆ ಅದಾವ, ಕರೆಕ್ಟಾ? ನೋಡ್ರಿ, ನಾ ಹೇಳೋದು ಭಾಳ ಇಂಪಾರ್ಟೆಂಟ. ಈಗ ಹೇಳತ್ ಇದಂಗ ಅನ್ಸದ, ಆಮೇಲೆ ಮನೆಗೆ ಹೋದ್ಮ್ಯಾಗ ಅವ್ರು ಏನು ಹೇಳಿದ್ರು ಏನು ಬಿಟ್ರು ಹಿಂಗ ಅನ್ಸದ. ಅದಕ್ಕೆ ಲಕ್ಷ್ಯ ಇಲ್ಲಿರ್ಬೇಕು, ಆಯ್ತಾ? ಈಗ ಇದು ಬೇಸ್ ಅಂತ ಕರಿತೀವಿ ನಾವು ವೇದಿಕ್ ಟ್ರಿಕ್ಸ್ ಒಳಗೆ. ಇದಕ್ಕೆ ಬೇಸ್ ಅಂತ ಕರಿತೀವಿ ತಂಗಿ. ಇದಕ್ಕೆ ಅಂತೇನು? ಇದ್ರಾಗ ಎಷ್ಟು ಪೂಜೆ ಅದಾವ? ಹಾ, ಇದು 100 ಹೋಗಿ 98 ಆಗ್ಬೇಕಾದ್ರೆ ಏನ್ ಮಾಡ್ಬೇಕು? ಯಾರು ಹೇಳ್ತೀರಿ? Very good. ನೀ ಎದ್ದು, ನೀನೇ ಎಲ್ಲ ಚಪ್ಪಾತಟ್ಟ. 100 ಹೋಗಿ 98 ಆಗ್ಬೇಕಾರ ಎಷ್ಟು ಕಡಿಬೇಕು?
ಇರ್ಲಿ ಇರ್ಲಿ ಇರ್ಲಿ, ತುಸ್ಸ ಟಪ್ ಅಂತದಂತ ಮಾಡಿದ್ದವ ತುಸ್ಸ. ಇರ್ಲಿ, ಪ್ರಯತ್ನ ಮಾಡ. ಅದಕ್ಕೆ 100 ಹೋಗಿ 98 ಆಗ್ಬೇಕಾದ್ರೆ ಎರಡನ್ನ ಕಳಿಯಬೇಕು, ಕರೆಕ್ಟ್? 100 ಹೋಗಿ 97 ಆಗ್ಬೇಕಾದ್ರೆ ಮೂರನ್ನ ಕಳಿಯಬೇಕು, ಕರೆಕ್ಟ್? ಈಗ ಹೇಳ್ರಿ, ಮೈನಸ್ ಇಂಟು ಮೈನಸ್, ಏಯ್, ಮೈನಸ್ ಇಂಟು ಮೈನಸ್ ಏನು? ಹೌದಲ್ಲ? ಹಾ, plus into plus, very good. ಹಂಗಂದ್ರ ಪ್ಲಸ್ ಇಂಟು ಮೈನಸ್ ಏನ? ಮೈನಸ್. ಹಂಗಂದ್ರ ಮೈನಸ್ ಇಂಟು ಪ್ಲಸ್ ಅಂತ ನೀವು ತಿಳ್ಕೊಂಡಿದ್ರ ಅದು ತಪ್ಪು.
ಮೈನಸ್.
ನೋಡ್ರಿ ಎಲ್ಲಾರು ಇಲ್ಲಿ ನೋಡ್ರಿ, ಎಷ್ಟು ಈಸಿ ಅದ, ಎಷ್ಟು ಈಸಿ ಅದ ನೋಡ್ರಿ, ಹೇಳ್ಕೊಡ್ತೇನೆ. ಇವೆರಡು ಸೇಮ್ ಅದಾವ? ಎರಡು ಸೇಮ್ ಇದ್ರ ಪ್ಲಸ್. ಅರ್ಥ ಆಯ್ತಾ? ಎರಡರಾಗ ಒಂದು ಚೇಂಜ್ ಅದ ಇಲ್ಲ? ಎರಡರಾಗ ಒಂದು ಚೇಂಜ್ ಇದ್ರ ಮೈನಸ್. ಎಷ್ಟು ಈಸಿ ಅದ? ಈಸಿ ಐತೆ, ಕಷ್ಟ ಐತೆ? ತಿಳ್ಕೋದ್ರಾಗ ಅರ್ಥ ಐತಿ. ಸಮರ್ಥ ಸಮೃದ್ಧಿ, ಹೌದಲ್ಲ? ಎರಡು ಸಮ ಅದಾವ, ಆದ್ರ ಅರ್ಥ ಮಾಡ್ಕೊಂಡು ಅಭಿವೃದ್ಧಿ ಆಗೋದ್ರಾಗ ಐತಿ. ನಾ ಏನ ನಿನಗೆ ಸಮರ್ಥ ಅಂತ ಹೆಸರಿಡಕ್ ಬಂದಿದ್ದೆ? ಇಲ್ಲ. ಆದ್ರೂ ಅವನ ಅರ್ಥಕ್ಕೆ ಒಂದು ಅರ್ಥ ಕೊಟ್ಟು ನಿಮ್ಗೆ ಹೇಳಕ್ ಕೊಡಕ್ ಸರಿ ಆತಪ್ಪ. ಅದಕ್ಕ ನೋಡ್ರಿ, ಮೈನಸ್ ಇಂಟು ಮೈನಸ್ ಅಂದ್ರೆ ಎರಡು ಸೇಮ್ ಅದಾವ, ಬೇರೆ ಅದಾವ? ಸೇಮ್ ಇದ್ರೆ ಏನ್ ಬರ್ಬೇಕ? ಎಷ್ಟು? ಅದಕ್ಕ ಪ್ಲಸ್. ಎರಡ್ ಮೂರ್ಲೆ ಆರು ಆಯ್ತಾ? ಈ 98ಕ್ಕ ಇದು ಮೈನಸ್ ಐತಿಲ್ಲ, 98ರಾಗ ಮೈನಸ್ 3 ಅಂದ್ರೆ ಕಳಿಬೇಕು 3. 98ರಾಗ 3 ಕಳೆದ್ರೆ ಎಷ್ಟು? ಬರೇ ಐದಲ್ಲ, 95. ನೋಡ್ರಿ, ಇದೇ ಆನ್ಸರ್ 9506. ನೋಡ್ರಿ, ಎಷ್ಟು ಮಂದಿ ಖುಷಿ ಆದ ಚಪಾತಿ. ಓಕೆ, ಎಲ್ಲಾರು ನೋಡ್ರಿ, ಈಸಿ ಐತಿ, ಅರ್ಥ ಆಯ್ತಾ? Any confusion? ಏನು ಅಪ್ಪ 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 ವಾಜ್ಯ ಐತಿ ಮಾರ್ರೆ.
ಅನ್ನಂಗ ಐತನ? ಯಪ್ಪ, ಏನು ಮಾರ ಇದು ಅನ್ನಂಗ ಐತಿ? ಇಲ್ಲ. ಅದೇ ವೇದಿಕ್ ಟ್ರಿಕ್. ಅರ್ಥ ಆಯ್ತಾ? ಓಕೆ, ಕ್ಲೀನ್ the board. ಬಡ ಬಡ ಕ್ಲೀನ್ the board. ಜಲ್ದಿ ಜಲ್ದಿ ಕ್ಲೀನ್ the board. ಜಲ್ದಿ ಜಲ್ದಿ, ಯಾಕಂದ್ರೆ ಮತ್ತೆ ನನ್ನ ಕೆಲಸದ ಮುಂದೆ. ಓಕೆ, ಈಗ ನೋಡ್ರಿ, ಇನ್ನ ಈಗ ಏನ್ ಮಾಡಿದ್ವಿ ನಾವ? 100ಕ್ಕೆ ಸಮೀಪ ಇದ್ರೆ ಹೆಂಗ್ ಮಾಡ್ಬೇಕಂತ ಹೇಳಿದ್ವಿ, ಹೌದಲ್ಲ? ಈಗ 100ಕ್ಕಿಂತ ಹೆಚ್ಚಿತ್ತಪ್ಪ, ಅವಾಗ ಹೆಂಗ್ ಮಾಡುದ? ಹೌದಲ್ಲ? 103, 104 ಗುಂಡ್ಲೆ 103 ಗುಂಡ್ಲೆ 104. ಆಯ್ತಾ? ಈಗ ನೀ ಮಾಡು. 1, 2, 3, ಸ್ಟಾರ್ಟ್. ನೋಡ್ರಿ, ಆವಿ ಹೆಸರೇನ? ದೀಪ. ದೀಪ ಅದಲ್ಲ, ದೀಪ ಅದಲ್ಲ. ಹಾ, ಈ ದೀಪಾವಳಿ ಬಂದ್ ಸನೇದ್ರಾಗ ಐತಿಲ್ಲ? ಹಾ ಹಾ, ನೋಡ್ರಿ, ಆವಿನೂ ಮಾಡಿದ್ಲ, ಹೌದಲ್ಲ? ಈ ಅಕ್ಕನೂ ಮಾಡಿದ್ಲ. ಆನ್ಸರ್ ಸೇಮ್ ಐತಿ, ಬೇರೆ ಸೇಮ್ ಐತಿ, ಐತಿ ಇಲ್ಲ? ಈ ಅಕ್ಕನ್ ನೋಡ್ರಿ, ಎಷ್ಟಪ್ಪ ಅದಾವ? 1, 2, 3, 4, ಹೌದಿಲ್ಲ? ಈ ಅಕ್ಕನ್ ನೋಡ್ರಿ, ಟ್ಯಾಟಡೇ, ಮುಗೀತು. ಹೌದಲ್ಲ? ನಿಮಗ ಯಾವುದು ಇಷ್ಟ ಅನ್ಸುತ್ತ? ಒಂದೇದ ಅಂದ್ರೆ ಇದು ನಾರ್ಮಲ್ ಮೆಥಡ್, ಇದು ವೇದಿಕ್ ಮೆಥಡ್. ಯಾವ ಮೆಥಡ್ ಇಷ್ಟ ಆಗುತ್ತೆ? ಹೌದಿಲ್ಲ? ನೋಡ್ರಿ, ಇವತ್ತಿನ ಜಗತ್ತು ಹೆಂಗೈತೆ ಸರ್? ಸರ್ ಫಾಸ್ಟ್. ಒಟ್ಟು ನಮಗೇನ ಒಟ್ಟ ದನಿಕೆ ಆಗಿರ್ಬಾರ್ದ, ಹೌದಲ್ಲ? ಇವತ್ತು ನಿಮ್ಮ ಮನ್ಯಾಗ ನಿಮ್ಮ ಮಮ್ಮಿ ನೋಡ್ರಿ, ಇದು ಜಸ್ಟ್ ಜೋಕ್ ಇದು. ಮೊದಲೇಕಿನ ಕಾಲದಾಗ ಟಿವಿ ಇಂತಿಂತಾವಿತ್ತು, ಹೌದಲ್ಪ? ಅದ್ರ ಮುಂದೆ ಕುಂತ ಟಿವಿ ನೋಡಾಕ ಪುರ್ಸೊತ್ ಇದ್ದಿದ್ದಿಲ್ಲ ಹೆಣ್ಮಕ್ಳಿಗೆ. ಅವರು ಒಗ್ಯಾನ ಒಗಿದು, ಹೌದಲ್ಲ, ಚಟ್ನಿ ಕುಟ್ಟುದು, ಖಾರ ಕುಟ್ಟುದು, ಎಲ್ಲ ಮಾಡಿ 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 ಅವ್ರು ಹೆಂಗಿದ್ರಂತ? ಹಿಂಗಿದ್ರಂತ. ಆದ್ರೆ ಇವತ್ತಿನ ಕಾಲದಾಗ ನಿಮ್ಮ ಮಮ್ಮಿಗಳು ಅದಾರಲ್ಲ, ಅವ್ರಿಗೆ ಭಾಳ ಮಂದಿ ಮಮ್ಮಿ ಅನ್ನಂಗಿಲ್ಲ, ಡುಮ್ಮಿ ಅಂತ, ಹೌದಲ್ಲ? ಮನ್ಯಾಗ ಟಿವಿಗಳು ಅದಾವ ಹಿಂಗ ನೋಡಿ, ಇಟ್ಟ ಗಾಡ್ಯಾಗ ಇರ್ತಾವ ಟಿವಿ, ನೋಡಿಲ್ಲ? ಅವಕ್ಕೆ ಏನಂತೀರಿ ನೀವು?
Flat TV.
ಹಾ, ಫ್ಲಾಟ್ ಟಿವಿ, ಫ್ಲಾಟ್ ಟಿವಿ ಅಂತಾರ, ಹೌದಲ್ಲ? ಹ್ಯಾಂಗಿಂಗ್ ಟಿವಿ ಅಂತಾರ. ಅದು ಸುಮ್ ಗಾಡ್ಯಾಗ ನೇತ್ ಹಾಕ್ಬೋದು, ಕರೆಕ್ಟ್? ಆದ್ರ ಮುಂದೆ ಕುಂತ ನಿಮ್ಮ ಮಮ್ಮಿಗಳು ರಿಮೋಟ್ ಹಿಡ್ಕೊಂಡ್ ಕುಂತಿರ್ತಾರೆ ಎಂತವ್ರು ಇಂತಿಂತ.
ಹೌದಲ್ಲ? ಯಾಕ ಈಗ ಮಿಕ್ಸರ್ ಇದನ್ನ ಚಟ್ನಿ ಕುಟ್ಟಾಕ ಮಿಕ್ಸರ್ ಬಂದು, ಹಿಟ್ಟು ಬೀಸಾಕ ಗಿರ್ನಿ ಬಂದು, ಕರೆಕ್ಟ್ ಇಲ್ಲ? ಅದಕ್ಕೆ ಈಗಿನ ಕಾಲದ ಹೆಣ್ಮಕ್ಳು ಹಿಂಗೆ ಅದಲ್ಲ. ಇದು ಜಸ್ಟ್ ಫಾರ್ ಜೋಕ್, ಹೌದಾ? ಹಂಗಂದ್ರೆ ಇದನ್ನ ಹೆಂಗ್ ಮಾಡೋದು? ಸೇಮ್ ಆಗಲಿದ ಮೆಥಡ್ ನೋಡ್ರಿ. 103 ಗುಂಡ್ಲೆ 104. ಸೇಮ್ ಆಗಲಿದ 100 ಅಂತ್ರಿ, ಅಲ್ಲಿ ಆಲ್ರೆಡಿ ಬರ್ದಿದ್ದೈತಿ. 100 ಹೋಗಿ 103 ಆಗ್ಬೇಕಾದ್ರೆ ಏನ್ ಮಾಡ್ಬೇಕು? ಕೂಡಿಸಬೇಕು, ಅಂದ್ರೆ ಪ್ಲಸ್ 3, ಕರೆಕ್ಟಾ? ಇನ್ನ 100 ಹೋಗಿ 104 ಆಗ್ಬೇಕಾದ್ರೆ ಪ್ಲಸ್ 4, ಕರೆಕ್ಟಾ? Plus into plus plus. ಒಟ್ಟ ಕನ್ಫ್ಯೂಷನ್ ಮಾಡ್ಕೋಬೇಡ್ರಿ. ಎರಡು ಸೇಮ್ ಇದ್ರ, ಎರಡು ಸೇಮ್ ಇದ್ರ, ಎರಡ್ರಾಗ ಒಂದ್ ಚೇಂಜ್ ಇದ್ರ ಇಷ್ಟೇ. ಒಂದಿಷ್ಟು ಮಂದಿ ಬಾಯ್ಪಾಟ್ ಮಾಡ್ತಾರ, plus into plus plus, minus into minus. ಏನ್ ಪ್ಲಸ್ ಮೈನಸ್? ಹಾ, plus plus into minus minus, minus into plus plus. ಹಿಂಗ ಆಗಲೇ ಹೇಳಿದ್ರಲ್ಲ, ಹಂಗೆ ಕನ್ಫ್ಯೂಷನ್ ಮಾಡ, ಒಟ್ಟ ಕನ್ಫ್ಯೂಸ್ ಮಾಡ್ಕೋಬಾರ್ದು. ಚಂದಾಗಿ ತಿಳಿಯುವಾಗ ಅರ್ಥ ಮಾಡ್ಕೊ, ಕರೆಕ್ಟ್ ಅರ್ಥ ಮಾಡ್ಕೋಬೇಕ. ಅವಸರ ಮಾಡಿ ಗಲಿಬಿಲಿ ಮಾಡಿ ಏನಾರ ಮಾಡಕೋ ಏನು ಮಾಡಬಾರ್ದು. ಅರ್ಥ ಆಯ್ತಾ ಹೇಳೋದು? ನೋಡಿ, ಅದಕ್ಕೆ 3 4 12. ಆಗಲ್ಲಿ ನಾವ್ ಏನ್ ಮಾಡಿದ್ವಿ ಗೊತ್ತಿತ್ತಲ್ಲ? ಕ್ರಾಸ್ ಮಾಡಿದ್ವಿ, ಗೊತ್ತಾ? ಈ 103ಕ್ಕೆ 4 ಕೂಡಿಸು ಎಷ್ಟು ಬರ್ತ? 107. ಆನ್ಸರ್ ಎಷ್ಟು ಬಂತ ನೋಡ್ರಿ, 10712. ನೋಡ್ರಿ ಎಷ್ಟು ಈಸಿ ಇದೆ, ಕಷ್ಟ ಈಸಿ ಅಲ್ಲ? ಯಾರಿಗೆ ಇಷ್ಟ ಆದ ಚಪ್ಪಾಳೆ ತಟ್ರಿ. Clean the board, clean the board. ಈಗ ನೋಡ್ರಿ, ಸಂಭ್ರಮ ಕಮ್ ಫ್ರಂಟ್. ಫಸ್ಟ್ ಲೆಕ್ಕ ನಾವ್ ಏನ್ ಮಾಡಿದ್ವಿ? ಇಂಟು 11 ನೋಡಿದ್ವಿ, ಕರೆಕ್ಟಾ? ಇಂಟು 11 ನೋಡಿದ್ವಿ. ಆಮ್ಯಾಗ 100ಕ್ಕೆ ಸಮೀಪ ಇದ್ದಾಗ ಹೆಂಗ್ ಮಾಡ್ಬೇಕು ಅನ್ನೋದು ನೋಡಿದ್ವಿ. ಇದೇನಿದು? 100 ಆದ್ಮ್ಯಾಗ ಇದ್ರೂ ಹೆಂಗ್ ಮಾಡ್ಬೇಕು ಅನ್ನೋದು ನೋಡಿದ್ವಿ. ಆದ್ರೆ ಈ ಸದ್ದು ನೋಡೋಣ, ಒಂದ್ ಹೆಚ್ಚು ಒಂದ್ ಕಮ್ಮಿ ಇದ್ರೆ ಹೆಂಗ್ ಮಾಡ್ಬೇಕು? 103 ಗುಂಡ್ಲೆ 97, 103 ಗುಂಡ್ಲೆ 97 ಮಾಡ್ತೀರಿ? ನೀ ಮಾಡ್ತಿ? 1 2 3 ಸ್ಟಾರ್ಟ್.
ನೋಡ್ರಿ, ಇವಂದು ಆನ್ಸರ್ ಸೇಮ್ ಹೌದಲ್ಲ? ಈಗಿದು ಆನ್ಸರ್ ಸೇಮ್. ಏನ್ರ ಬೇರೆ ಐತನ? ಇಲ್ಲ. ಆದ್ರ ಇದ್ರ ಒಳಗೆ ಎಷ್ಟದಾವ? ಒಂದು ಸ್ಟೆಪ್, ಎರಡು ಸ್ಟೆಪ್, ಮೂರು ಸ್ಟೆಪ್. ಆದ್ರೆ ಇದ್ರ ಒಳಗ ಏನ ಸುಮ್ಮ ಆಟ ಆಡಿದಾಗ ಒಟ್ಟ ಟೆನ್ಷನ್ ಇಲ್ಲ ಇದ್ರೊಳಗ. ಈಗ ಇದ್ರೊಳಗೆ ಏನ್ ಮಾಡ್ಬೇಕು? ಏಳರ ಮಗ್ಗೆ ಬರ್ಬೇಕು, ಒಂಬತ್ತರ ಮಗ್ಗೆ ಬರ್ಬೇಕು, ಕರೆಕ್ಟ್ ಇಲ್ಲ? ಆಮೇಲೆ ಕರೆಕ್ಟ್ ಕೈಲ ಇಡಕ್ ಬರ್ಬೇಕು, ಕೂಡ್ಸಾಕ್ ಬರ್ಬೇಕು, ಇಷ್ಟೆಲ್ಲ ಟೆನ್ಷನ್. ಇದ್ರ ಒಳಗ್ ಮಗ್ಗಿನ ಬೇಡ. ಹಂಗ ಯಾಕೆ ಚಲೋ? ಒಂದೇ ಚಲೋ ವೇದಿಕ್ ಟ್ರಿಕ್ ಚಲೋನ ಕೆಟ್ಟ? ಚಲೋ ಹೌದಲ್ಲ? ಹಾ, ಅದಕ್ಕ ಇದನ್ನ ಹೆಂಗ್ ಮಾಡ್ಬೇಕು ಅನ್ನೋದು ಹೇಳ್ತೀನಿ. ಎಲ್ಲಾರು ಲಕ್ಷ ಕೊಟ್ಟು ನೋಡ್ರಿ. 103 ಗುಂಡ್ಲೆ 97. ಆಗಲಿ ರೂಲ್ಸ್ ಅಪ್ಲೈ ಮಾಡೋದು ಹೆಂಗ? 100ಕ್ಕೆ ಸಮೀಪ ಇದ್ದಾಗ ಇದು ಬೇಸ್ 100 ಅಂತ ಕರಿತೀವಿ ನಾವು. ವೇದಿಕ್ ಟ್ರಿಕ್ಸ್ ಒಳಗೆ ಇದಕ್ಕೆ ಬೇಸ್ 100 ಅಂತ ಕರಿತೀವಿ. 100 ಹೋಗಿ 103 ಆಗ್ಬೇಕಾದ್ರೆ ಏನ್ ಮಾಡ್ಬೇಕು? ಪ್ಲಸ್ 3. ಹಂಗಂದ್ರ 100 ಹೋಗಿ 97 ಆಗ್ಬೇಕಾದ್ರ ಮೈನಸ್ 3. ಪ್ಲಸ್ ಇಂಟು ಮೈನಸ್ ಅಂದ್ರೆ ಎರಡು ಸೇಮ್ ಅದಾವ, ಬೇರೆ ಅದಾವ? ಬೇರೆ ಇದ್ರ ವೆರಿ ಗುಡ್. ಮೂರ್ ಮೂರ್ಲೆ 9. ಇಲ್ಲಿ ನೋಡ್ರಿ, ಬಾಳ ಮಂದಿ ಕೂಡ್ಸೋದು ಇಷ್ಟ, ಕಡಿಯೋದು ಇಷ್ಟ, ಹೌದಲ್ಲ? ಅದಕ್ಕ ಸಮೃದ್ಧಿ ಏನ್ ಮಾಡಿದ್ಲ? ಇದಕ್ಕ ಇದನ್ ಮಾಡಿದ್ಲ. ನೀ ಇದ್ರಾಗ ಇದನ್ನ ಕಳೆದ್ರು ಇಷ್ಟೇ ಬರುತ್ತ, ಇದಕ್ಕೆ ಇದನ್ನ ಕೂಡ್ಸಿದ್ರು ಅಷ್ಟೇ ಬರುತ್ತೆ. ಇದು ಮಜಾ, ಈ ಲೆಕ್ಕದಾಗಿರುವಂತ ಮಜಾ. ಅದಕ್ಕೆ ನಾ ಏನ್ ಮಾಡೋದು? ಕೂಡ್ಸುನು. 97ಕ್ಕೆ 3 ಕೂಡ್ಸು, 1, ಕರೆಕ್ಟ? ಆದ್ರ ಇಲ್ಲಿ ಏನೈತಿ? -9 ಬಂದದ. ಅದಕ್ಕೆ ಏನ್ ಮಾಡ್ಬೇಕು ಅಂತಂದ್ರ, ಆಗಲಿ ಲೆಕ್ಕದೊಳಗೆ ನಾವ್ ಹೆಂಗ್ ಮಾಡಿದ್ವಿ? 103 ಗುಂಡ್ಲೆ 104 ಅಂತಿದ್ದಾಗ ಹೆಂಗ್ ಮಾಡಿದ್ವಿ ನೆನಪು ಮಾಡ್ಕೊಡ್ರಿ. 100 ಹೋಗಿ 103 ಆಗ್ಬೇಕಾದ್ರ ಪ್ಲಸ್ 3. ಆಮ್ಯಾಗ 100 ಹೋಗಿ 104 ಆಗ್ಬೇಕಾದ್ರ ಅಂತ ಮಾಡಿ, ಆಮ್ಯಾಗ ಮೂರ್ ನಾಲ್ಕಲೆ 12 ಅಂತ ಬರದು, ಆಮೇಲೆ 103ಕ್ಕೆ 4 ಕೂಡ್ಸಿದ್ರ 107 ಅಂತ ಬರೋದು. ಸುಮ್ಮನೆ ಆನ್ಸರ್ ಏನು ಮಾಡಿದೆ? 10712 ಅಂತ ಹೇಳ್ಬಿಟ್ಟೆ. ಕರೆಕ್ಟಾ? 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 ಹೌದ್ರಿ? ಹಿಂಗೆ ಮಾಡಿ ಹೇಳ್ಬಿಟ್ಟಿದ್ದಿಲ್ಲ. ಅಲ್ಲಿ ಏನಿತ್ತಂದ್ರ ಇಲ್ಲಿ ಎರಡು ಝೀರೋ ಇದ್ದು, ಅರ್ಥ ಆಯ್ತಾ? ಈ ಎರಡು ಝೀರೋಕ ಅಂದ್ರ 10700ಕ ಪ್ಲಸ್ 12 ಮಾಡಿದ್ರ ಆನ್ಸರ್ 10712 ಬರ್ತದೆ. ಅದನ್ನೇ ನಾನು ಏನು ಮಾಡಿಬಿಟ್ಟೆ, ಸುಮ್ಮ ಇದು ಏನು ಬೇಡ, ಸುಮ್ಮ ಅದನ್ನೇ ಡಿಕ್ಟು ಇಳಿಸ್ಬಿಟ್ಟೆ. ಕರೆಕ್ಟ? ಆದ್ರೆ ಇಲ್ಲಿ ಮೈನಸ್ 9 ಇರೋದ್ರಿಂದ ಇಲ್ಲೇನೈತಿ? ಮೈನಸ್ 9 ಐತಿಲ್ಲ. ಅದಕ್ಕೆ ಏನು ಮಾಡ್ಬೇಕಂದ್ರ ಇಲ್ಲಿ ಎರಡು ಝೀರೋಗಳನ್ನ ಹಚ್ಕೋಬೇಕು. ಹಚ್ಕೊಂಡು ಇದೇನ್ ಮಾಡೋದು? ಕಳಿಬೇಕು. ಹತ್ರಾಗ ಒಂಬತ್ತು ಹೋದ್ರೆ ಒಂದು. ಆಮ್ಯಾಗ ಹತ್ರಾಗ ಒಂದು ಹೋದ್ರ, ಹತ್ರಾಗ ಒಂದು ಹೋದ್ರ, ಹತ್ರಾಗ ಒಂದು ಹೋದ್ರ. ನೋಡ್ರಿ, ನಿಮ್ಗೆ ಯಾರಿಗಾರ ಮಗ್ಗಿ ಅವಶ್ಯಕತೆ ಬಿತ್ತ? ಮಗ್ಗಿ ಅವಶ್ಯಕತೆ ಬಿತ್ತು? ಎಂಟರ ಮಗ್ಗಿ, ಒಂಬತ್ತರ ಮಗ್ಗಿ, 10ರ ಮಗ್ಗಿ ಏನಾರ ಅವಶ್ಯಕತೆ ಬಿತ್ತ ಏನು? ಹೌದಾ? ಮಜಾ ಬಂತ ಎಲ್ಲರಿಗೆ, ಹೌದಾ? ಅದಕ್ಕೆ ನಾನು ನಿಮ್ಮ ಜೊತೆ ಹಂಚ್ಕೋಬೇಕು ಅನ್ನೋಂಥ ಪ್ರೀತಿಯಿಂದ ಬಂದೇನೆ, ಆಯ್ತಾ? ಇಷ್ಟು ಜನ ಮಕ್ಕಳದಿರಿ, ನನಗೂ ನಾಲ್ಕಳ ತೂರು ಸೌದತ್ತಿ. ಅದಕ್ಕೆ ನಿಮಗೆ ಇನ್ನೂ ಅನೇಕ ಟ್ರಿಕ್ಸ್ಗಳದಾವ. ನೀವು ಆ ಟ್ರಿಕ್ಸ್ ನಿಮಗೆ ಯೂಸ್ ಆಗಬೇಕು ಅಂತಂದ್ರೆ ನಂದು ನಂಬರ್ ಅದ, ಇಲ್ಲಿ ಬರ್ದಿರ್ತೀನಿ, 9972507090, ಆಯ್ತಾ? ಆಮ್ಯಾಗ ನನ್ನ ಯೂಟ್ಯೂಬ್ ಚಾನಲ್ ಐತಿ, Sangamesh Navali, Sangamesh Navali sir ಅಂಥೇಳಿ ನೀವು ಯೂಟ್ಯೂಬ್ನ್ಯಾಗ ಹೊಡೆದ್ರಿ ಅಂದ್ರೆ ನಂದು ಯೂಟ್ಯೂಬ್ ಚಾನಲ್ ಬರ್ತದೆ. ಅದ್ರೊಳಗೆ ಇಂಥವು ಅನೇಕ ಟ್ರಿಕ್ಸ್ಗಳನ್ನು ನಾನು ಎಕ್ಸ್ಪ್ಲೇನ್ ಮಾಡಿದೆ. ನನಗೆ ನಿಮ್ಮಿಂದ ಯಾವುದೇ ರೊಕ್ಕ ರೂಪಾಯಿ ಎಕ್ಸ್ಪೆಕ್ಟೇಷನ್ ಅಂತಾರಲ್ಲ, ಏನೂ ಇಲ್ಲ. ದೇವ್ರು ನನಗೆ ಚಲೋ ನೌಕರಿ ಕೊಟ್ಟಾನ, ಹೊಲ ಕೊಟ್ಟಾನ, ಮನೆ ಕೊಟ್ಟಾನ. ಮತ್ತು ಇನ್ನೊಂದು ಹೇಳಿ, ಜಗತ್ತಿನೊಳಗೆ ಹಂಚಿದಷ್ಟು ಹೆಚ್ಚಾಗುವಂಥದ್ದು ಒಂದೇ ಒಂದು ಯಾವ್ದು ಗೊತ್ತಾ?
ಜ್ಞಾನ.
ಜ್ಞಾನ. ಹೌದಾ? ಕರೆಕ್ಟ್? ಕರೆಕ್ಟ್ ಸುಳ್ಳ? ಈಗ ನಿಮ್ಮ ಮನ್ಯಾಗ ಒಂದು ಡಬರಿ ತುಂಬ ಅನ್ನ ಮಾಡ್ರಿ ಅಂತ ತಿಳ್ಕೊರಿ, ಹೌದಲ್ಲ? ಗಂಗಾ ತೊಗೊಂಡು ಯಾರ ಬಂದ್ರದ ಹಾಕಿದಂಗೆ ಹಾಕಿದಂಗೆ ಡಬರಿ ಏನಾಗತ್ತೆ? ಖಾಲಿ ಆಗತ್ತಿಲ್ಲ? ನಿಮ್ಮ ಟ್ರುಸುರಿ ತುಂಬ ರೊಕ್ಕ ಅದಾವ ಅಂತ ತಿಳ್ಕೊರಿ, ಯಾರು ಬಂದಾರ ಕೊಟ್ಕೊಂತ ಕೊಟ್ಕೊಂತ ಕುಂತ್ರೆ ಏನಾಗತ್ತೆ?
ಖಾಲಿ.
ಖಾಲಿ ಆಗತ್ತೆ. ಆದ್ರೆ ನಿಮ್ಮ ತಲೆ ಒಳಗೆ ಇವೆಲ್ಲ ವೇದಿಕ್ ಟ್ರಿಕ್ಸು, ಆಮೇಲೆ ಸ್ಪೋಕನ್ ಟೆಕ್ನಿಕ್ಸು ಇವೆಲ್ಲ ಇದ್ದು ಅಂದ್ರೆ ನಾವು ಎಷ್ಟು ಮಂದಿ ಹಂಚ್ತೇವೆ ನೋಡಿ, ಅದೇನಾಗತ್ತೆ ನಮ್ಮಲ್ಲಿ?
ಹೆಚ್ಚಾಗತ್ತ. ಏನಾಗತ್ತ? ಹೆಚ್ಚಾಗತ್ತ. ಅದಕ್ಕೆ ಇವತ್ತ ಸಮೃದ್ಧಿ ನಾವು ಅಲ್ಲಿ ನೋಡು, ಅವ ಹೆಂಗ್ ಕೂತ ಜ್ಞಾನ ಅದಲ್ಲ. ನಾವು ಸುಮ್ಮ ನಿಮ್ಮ ಜೊತೆ ಖುಷಿಯಿಂದ ನಮ್ಮವ್ರಂತ ಟೈಮ್ ಸ್ಪೆಂಡ್ ಮಾಡಾಕ ಬಂದೇವಿ. ಅದಕ್ಕೆ ಸರ್ ಬರ್ರಿ. ಅದಕ್ಕೆ ನಮ್ಮ ಸರ್, ನಮ್ಮ ಹೆಸರು ಸರ್?
ರಾಘು ಸರ್.
ಹಾಂ, ರಾಘು ಸರ್ ನಮ್ಗೆ ಅವಕಾಶ ಮಾಡಿಕೊಟ್ರು. ಅದಕ್ಕೆ ನಾವೆಲ್ಲರೂ ಸಹ ರಾಘು ಸರ್ಗೆ ಮತ್ತು ನಿಮಗೆಲ್ಲರಿಗೂ ನಮ್ಮ ವೈಯಕ್ತಿಕವಾಗಿ ನಮ್ಮ ಕುಟುಂಬದ ತುಂಬ ಧನ್ಯವಾದ. Thank you.